ನಮಸ್ಕಾರ ಸ್ನೇಹಿತರೆ, ಟೀಮ್ ಇಂಡಿಯಾಗೆ ಬರಲಿದ್ದಾನೆ ದ್ವಿಶತಕ ವೀರ. ಇವನೇ ಕೊಹ್ಲಿಗಿಂತ ಬಹಳ ಡೇಂಜರಸ್. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಏಕದಿನ ಸರಣಿ ಆರಂಭವಾಗಲಿದೆ. ಇನ್ನು 3 ಪಂದ್ಯಗಳ ಏಕದಿನ ಸರಣಿ ಇದಾಗಿದ್ದು, ಮೊದಲ ಏಕದಿನ ಪಂದ್ಯ ಜನವರಿ 11ರಂದು ಶುರುವಾಗಲಿದೆ. ಮೊದಲ ಏಕದಿನ ಪಂದ್ಯ ವಡೋದರದಲ್ಲಿ ನಡೆದರೆ, ಎರಡನೆಯ ಪಂದ್ಯವು ಜನವರಿ 14ರಂದು ರಾಜ್ಕೋಟ್ನಲ್ಲಿ ಜರುಗಲಿದೆ. ಇನ್ನು ಮೂರನೆಯ ಏಕದಿನ ಪಂದ್ಯ ಜನವರಿ 18ರಂದು ಇಂದೋರ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಆತಿಥ್ಯ ವಹಿಸಲಿದ್ದು, ಈ ಮೂಲಕ ಟೀಮ್ ಇಂಡಿಯಾಗೆ ಹೊಸ ಆಟಗಾರ ಎಂಟ್ರಿ ಕೊಡಲಿದ್ದಾನೆ. ದ್ವಿಶತಕ ವೀರ ಎಂದೇ ಖ್ಯಾತಿಯಾಗಿರುವ ಈ ಒಂದು ಸ್ಟಾರ್ ಆಟಗಾರ ಎಂಟ್ರಿ ಕೊಡಲಿದ್ದಾನೆ. ಇವನ ಬದಲಾಗಿ ಯಾರು ತಂಡದಿಂದ ಹೊರ ಹೋಗಲಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಜನವರಿ 11ರಂದು ನಡೆಯಲಿರುವ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಏಕದಿನ ಸರಣಿಯಲ್ಲಿ ನಮ್ಮ ಭಾರತ ಈ ಒಂದು ಸರಣಿಯನ್ನು ಕೂಡ ಜಯಿಸುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಏಕದಿನ ಸರಣಿ ಆರಂಭವಾಗಲಿದ್ದು, ಈ ಒಂದು ಸರಣಿಗೂ ಮುನ್ನ ಟೀಮ್ ಇಂಡಿಯಾಗೆ ದ್ವಿಶತಕ ವೀರ ಎಂಟ್ರಿ ಕೊಟ್ಟಿದ್ದಾನೆ. ಟೀಮ್ ಇಂಡಿಯಾದಿಂದ ಈ ದ್ವಿಶತಕ ವೀರನಿಂದ ಹೊರಬೀಳಲಿರುವ ಸ್ಟಾರ್ ಆಟಗಾರ ಬೇರೆ ಯಾರೂ ಅಲ್ಲ, ಟೀಮ್ ಇಂಡಿಯಾದ wicket keeper cum batsman Rishabh Pant ಅವರು ಟೀಮ್ ಇಂಡಿಯಾದಿಂದ ಹೊರಹೋಗುವ ಸಾಧ್ಯತೆ ಇದೆ. ರಿಷಬ್ ಪಂತ್ ಇತ್ತೀಚೆಗೆ ನಡೆದಂತಹ Vijay hajare trophy ಯಲ್ಲಿ ಕೂಡ ಒಂದು ಕಳಪೆ ಫಾರ್ಮ್ನಿಂದ ಹೊರಬಂದರು. ಈ ಮೂಲಕ ಭರ್ಜರಿ ಪ್ರದರ್ಶನ ತೋರದ ಕಾರಣ ಬಿಸಿಸಿಐ ಈಗ ಈ ಆಟಗಾರನ ಹತ್ರ ಮನೆ ಮಾಡಿದೆ. ರಿಷಬ್ ಪಂತ್ ಅವರು ತಂಡದಿಂದ ಹೊರ ಹೋದರೆ ನೇರವಾಗಿ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಇಲ್ಲಿ Ishan kishan ಅವರ ಎಂಟ್ರಿ ಆಗಲಿದೆ. Ishan kishan ಸದ್ಯಕ್ಕೆ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಬೊಂಬಾಟ್ ಪ್ರದರ್ಶನ ತೋರುತ್ತಿದ್ದು, ಟೀಮ್ ಇಂಡಿಯಾ ಪರ ಒಂದು ದ್ವಿಶತಕವನ್ನು ಹೊಡೆದ ಆಟಗಾರ ಕೂಡ ಇವರು ಎನಿಸಿಕೊಂಡರು. ಈ ಮೂಲಕ Ishan kishan ಅವರು ತಂಡಕ್ಕೆ ಬಂದರೆ ಮತ್ತಷ್ಟು ನಮ್ಮ ತಂಡ ಬಲಿಷ್ಠವಾಗಲಿದೆ. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ತಂಡಕ್ಕೆ ಬರುತ್ತಿರುವುದು ಗುಡ್ ನ್ಯೂಸ್ ಆದರೆ, ರಿಷಬ್ ಪಂತ್ ಅಭಿಮಾನಿಗಳಿಗೆ ಒಂದು ಬ್ಯಾಡ್ ನ್ಯೂಸ್. ಹೀಗಾಗಿ ರಿಷಬ್ ಪಂತ್ ಅವರ ಜಾಗಕ್ಕೆ Ishan kishan ಅವರು ನೇರವಾಗಿ ಪ್ಲೇಯಿಂಗ್ 11ನಲ್ಲಿ ಆಡುವ ಎಲ್ಲ ಸಾಧ್ಯತೆಯನ್ನು ಕೂಡ ಕಾಣ್ತಾ ಇದೆ. ಇದು ಏನಪ್ಪ ಅಂದ್ರೆ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸುತ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ರಿಷಬ್ ಪಂತ್ ಮತ್ತು Ishan kishan ಅಲ್ಲಿ ಈ ಸ್ಫೋಟಕ ಬ್ಯಾಟ್ಸ್ಮನ್ ಇಬ್ಬರಲ್ಲಿ ಯಾರು ನಿಮಗೆ ಫಸ್ಟ್ ಬ್ಯಾಟ್ಸ್ಮನ್ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you.